ಎಲ್ಲರಿಗೂ ನಮಸ್ಕಾರ. Shobha Aduge Mane ಗೆ ಸ್ವಾಗತ. ಇವತ್ತು ನಾನು ಮಸಾಲೆ ಕಡಲೆಬೇಳೆ ವಡೆ ಮಾಡುತ್ತೇನೆ. ಬಹಳ ಕ್ರಿಸ್ಪಿಯಾಗಿ ರುಚಿಯಾಗಿ ಬರುತ್ತದೆ. ಇದನ್ನು ಸಾಯಂಕಾಲ ಟೀ ಜೊತೆ ಮತ್ತು ಟಿಫಿನ್ ಜೊತೆಯೂ ಸವಿಯಬಹುದು. ಗ್ರೀನ್ ಚಟ್ನಿ ಮತ್ತು ಕೆಂಪು ಚಟ್ನಿಯ ಜೊತೆ ಸವಿದರೆ ಬಹಳ ರುಚಿಯಾಗಿರುತ್ತದೆ. ಇದನ್ನು ಮಾಡಲು ನಾನು ಇಲ್ಲಿ 2 ಗ್ಲಾಸು ಕಡಲೆಬೇಳೆ ತೆಗೆದುಕೊಂಡಿದ್ದೇನೆ. ಇದನ್ನು ನೀರು ಹಾಕಿ ಚೆನ್ನಾಗಿ ತೊಳೆದುಕೊಳ್ಳಬೇಕು. 3ರಿಂದ 4 ಸಾರಿ ತೊಳೆದು 2 ಗಂಟೆಗಳ ಕಾಲ ನೆನೆ ಇಡಬೇಕು. ಈಗ 2 ಗಂಟೆಗಳ ಕಾಲ ಆಗಿದೆ. ಇದನ್ನು ಜರಡಿಗೆ ಹಾಕಿ ಸೋಸಿ ನೀರಿಲ್ಲದ ಹಾಗೆ ಇಟ್ಟುಕೊಳ್ಳಬೇಕು. ಇದಕ್ಕೆ ಮಸಾಲೆ ಹಸಿಮೆಣಸಿನಕಾಯಿ, ಚಕ್ಕೆ ಮತ್ತು ಸ್ವಲ್ಪ ಲವಂಗ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ. ಈಗ ಮಿಕ್ಸಿ ಜಾರಿಗೆ ಕಡಲೆಬೇಳೆಯನ್ನು ಹಾಕಿ ಅದಕ್ಕೆ ಹಸಿಮೆಣಸಿನಕಾಯಿ ಮತ್ತು ಬೆಳ್ಳುಳ್ಳಿ, ಹಸಿ ಶುಂಠಿ ಹಾಕಿ ಇದನ್ನು ಮಿಕ್ಸಿ ಮಾಡಿಕೊಳ್ಳಬೇಕು. ಇದನ್ನು ತರಿ ತರಿಯಾಗಿ ಮಿಕ್ಸಿ ಮಾಡಿಕೊಳ್ಳಬೇಕು. ಸ್ವಲ್ಪವೂ ನೀರನ್ನು ಹಾಕಬಾರದು. ಈ ರೀತಿ ಇದನ್ನು ಮಿಕ್ಸಿ ಮಾಡಿಕೊಂಡು ನಂತರ ಒಂದು ಪಾತ್ರೆಗೆ ಇದನ್ನು ತೆಗೆದಿಡಬೇಕು. ಈ ರೀತಿಯಾಗಿ ತರಿ ತರಿಯಾಗಿರಬೇಕು. ಮತ್ತು ಬೇಳೆಯನ್ನು ಮಿಕ್ಸಿಗೆ ಹಾಕಿ ಅದೇ ರೀತಿ ತರಿ ತರಿಯಾಗಿ ನೀರು ಹಾಕದೆ ಇದನ್ನು ಮಿಕ್ಸಿ ಮಾಡಿಕೊಳ್ಳಬೇಕು. ಈ ರೀತಿ ಎಲ್ಲವನ್ನು ಇದೇ ರೀತಿ ಮಿಕ್ಸಿ ಮಾಡಿಟ್ಟುಕೊಳ್ಳಬೇಕು. ನಂತರ ಚಕ್ಕೆ ಮತ್ತು ಲವಂಗದ ಪುಡಿಯನ್ನು ಇದಕ್ಕೆ ಮಿಕ್ಸ್ ಮಾಡಿ ನಂತರ ಹೆಚ್ಚಿದ ಈರುಳ್ಳಿ ಮತ್ತು ಕಟ್ ಮಾಡಿದ ಸಬ್ಬಸಿಗೆ ಸೊಪ್ಪು, ಕಟ್ ಮಾಡಿದ ಕೊತ್ತಂಬರಿ ಮತ್ತು ಸ್ವಲ್ಪ ನೆನೆಸಿದ ಕಡಲೆಬೇಳೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಬಹಳ ಗಟ್ಟಿಯಾಗಿ ನಾದಿದ ಹಾಗೆ ಮಾಡಬಾರದು. ಉದುರುದುರಾಗಿ ಈ ರೀತಿ ಕಲಸಿಕೊಳ್ಳಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಳ್ಳಬೇಕು. ಬಹಳ ಹಿಂಡಿ ನಾದಬಾರದು. ಈಗ ಇದಕ್ಕೆ ಒಂದು ಸೀಕ್ರೆಟ್ ವಸ್ತುವನ್ನು ಹಾಕಿದರೆ ಬಹಳ ಕ್ರಿಸ್ಪಿಯಾಗುತ್ತದೆ. ಅದು ಏನು ಸೀಕ್ರೆಟ್ ಎಂದು ನೋಡೋಣ ಬನ್ನಿ. 2 ಚಮಚ ಅಥವಾ 4 ಚಮಚ ಕಡಲೆ ಹಿಟ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು.
ಈ ರೀತಿ ಹಗುರವಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ನೋಡಿಕೊಂಡು ಮತ್ತೆ 2 ಚಮಚದಷ್ಟು ಕಡಲೆ ಹಿಟ್ಟನ್ನು ಮತ್ತೆ ಮಿಕ್ಸ್ ಮಾಡಿಕೊಳ್ಳಬೇಕು. ಈಗ ಮತ್ತೆ 2 ಚಮಚ ಕಡಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಈ ರೀತಿ ಉಂಡೆಗಳನ್ನು ಕಟ್ಟಿಡಬೇಕು. ಎಲ್ಲವನ್ನು ಇದೇ ರೀತಿ ಉಂಡೆ ಕಟ್ಟಿ ಇಡಬೇಕು. ವಡೆ ತಟ್ಟಲು ಬಹಳ ಅನುಕೂಲವಾಗುತ್ತದೆ. ಈಗ ಕಾದ ಎಣ್ಣೆಯಲ್ಲಿ ಈ ರೀತಿ ವಡೆಯನ್ನು ತಟ್ಟಿ ಕಾದ ಎಣ್ಣೆಯಲ್ಲಿ ಒಂದೊಂದಾಗಿ ಬಿಡಬೇಕು. ಈಗ ಎಣ್ಣೆ ಕಾದಿದೆ, ಒಂದೊಂದಾಗಿ ವಡೆಯನ್ನು ಬಿಟ್ಟು ಕರಿದುಕೊಳ್ಳಬೇಕು. ಈ ರೀತಿಯಾಗಿ ಒಂದೊಂದೇ ವಡೆಯನ್ನು ಬಿಡಬೇಕು. ಈ ರೀತಿ ವಡೆಯನ್ನು ಹಾಕಿ ಮೊದಲು ಹೈ ಫ್ಲೇಮಲ್ಲಿ ಹಾಕಿ ನಂತರ ಉರಿಯನ್ನು ಸಣ್ಣದಾಗಿ ಮಾಡಬೇಕು. ಸ್ಲೋ ಫ್ಲೇಮಲ್ಲಿ ಕರಿದುಕೊಂಡರೆ ಮಸಾಲೆ ವಡೆ ಕ್ರಿಸ್ಪಿಯಾಗಿ ಬರುವುದು. ಈ ವಡೆ ಸಾಯಂಕಾಲದವರೆಗೂ ಕ್ರಿಸ್ಪಿಯಾಗೇ ಇರುತ್ತದೆ. ಈಗ ಮಸಾಲೆ ವಡೆ ರೆಡಿಯಾಗಿದೆ. ಇದು ಗ್ರೀನ್ ಚಟ್ನಿ ಮತ್ತು ಕೆಂಪು ಚಟ್ನಿ ಅಥವಾ ಸಾಸ್ ಜೊತೆ ಬಹಳ ರುಚಿಯಾಗಿರುತ್ತದೆ. ಮಳೆಗಾಲದಲ್ಲಂತೂ ಬಹಳ ಹೇಳಿ ಮಾಡಿಸಿದ ತಿಂಡಿ ಇದು.